ಮಾತಾಡಾದ್ಮೇಲೆ ಮಾತಾಡಾದ್ಮೇಲೆ.
ಮಾತಾಡ್ತೀವಿ ಮಾತಾಡ್ತೀವಿ ಅಣ್ಣ, ಮಾತಾಡ್ತೀವಿ. ಐದು ನಿಮಿಷ ಇರು, ಮಾತಾ ಮಾತಾಡ್ತೀವಿ
ಉಚ್ಚಾಟನೆ ಮಾಡಿ ಸರ್ ಅವನ್ನ. ಇಲ್ಲ ಅಂದ್ರೆ ಕರ್ನಾಟಕ ಇನ್ನೂ ಚೆನ್ನಾಗಿರ್ತದೆ. ಉಚ್ಚಾಟನೆ ಮಾಡಿ ಬಿಸಾಕಿ ಸರ್.
ಅಣ್ಣ, ಐದು ನಿಮಿಷ ತಡಿ.
ಅವನಿಂದ ಏನು ಆಗಲ್ಲ, ಲಾಸ್ ಆಗೋದು ನಮ್ಗೆ, ನಮ್ ಹಿಂದುತ್ವ ಕ್ಲಾಸ್ ಆಗೋದು. ಅವನು ಹಾಕೊಂಡ್ರೆ ಹಿಂದುತ್ವ ನಾಯಕ ಅವನು, ಅವನ ಉಗ್ದ ಆಚೆ ಆಟಿ.
ಸರ್, ನೀವು ಮೈಸೂರಲ್ಲಿ ಬಂದು ಪ್ರೆಸ್ ಮೀಟ್ ಮಾಡ್ತೀರಾ, ಅವರು ಬೀದರಲ್ಲಿ ಕುಂತ್ಕೊಂಡು ಪ್ರೆಸ್ ಮೀಟ್ ಮಾಡ್ತಾರೆ. ನೀವಿಬ್ರು ಮಧ್ಯೆ ಕಾರ್ಯಕರ್ತರಿಗೆ ನೋವಾಯ್ತದೆ. ನೀವೇನ್ ಸರ್? ಇರಿ ಸರ್, ನಾವು ಕೆಲಸ ಬಿಟ್ಟು ಬಂದಿರೋದು. ಯತ್ನಾಳ್ ಉಚ್ಚಾಟನೆ ಮಾಡೋದು ಸರ್.
ಯಾರ್ಯಾರು ವಿರೋಧ ಮಾಡಿ ಎಲ್ಲ ಉಚ್ಚಾಟನೆ ಮಾಡಿಸಿ ಸರ್. ನೀವು ಹೋರಾಟ ಮಾಡಿ ಸರ್, ನಿಮ್ ಜೊತೆ ನಾವು ಆಗ್ಲಿ. ಇಪ್ಪತ್ತೈದು ವರ್ಷದಿಂದ ಕಾರ್ಯಕರ್ತರು ಸರ್ ನಾವು.
ಯತ್ನಾಳ್ ಉಚ್ಚಾಟನೆ ಮಾಡಿ ಸರ್.
ಸರ್, ಇಪ್ಪತ್ತೈದು ವರ್ಷದಿಂದ ನಮ್ಮ ಮನೆ ದುಡ್ಡು ತಗೊಂಬಂದ್ ಮಾಡಿದೀವಿ. ಅವ್ನ್ ಯಾವನ ಬಂದ ಅಂದ್ಬಿಟ್ಟು ಉಗ್ದ ಆಚೆ ಅಟ್ಟಿ ಸರ್. ಎಲ್ಲಾರು ಸೇರ್ಕೊಂಡು ಕೇಂದ್ರ ಗಮನಕ್ಕೆ ತಗೊಂಬನ್ನಿ ಸರ್. ಯಾರು ಸರ್ ಅವರು? ಪಾರ್ಟಿ ಎಕ್ಕುಟ್ಟಿಸ್ತಾವ್ರೆ ಕಾರ್ಯಕರ್ತರು ನೋವು ಸರ್ ಅದು.
ಸರ್, ನಮ್ ಕಡೆ ಒಂದ್ ಗಾದೆನೇ ಇದೆ, ಕೂಸನ್ನು ತೊಟ್ಟಲು ಹಾಕಿ ಕುಂಡೆನು ಜಿಗ್ತಾರೆ ಅಂತ.
ನಮ್ಮ ಮನೆಯವರು ಕೇಳ್ತಾರೆ,
ಆ ತರ ಏನಾರು ಹೈಕಮಾಂಡ್ ಮಾಡ್ತಾ ಇದೆಯಾ ಸರ್? ಆ ತರ ಮಾಡ್ತಾ ಇದೆಯಾ ಸರ್? ಅಲ್ಲೇನಾದ್ರು ಇದಾರ? ಇರಿ ಸರ್, ಇರಿ ಸರ್, ಇರಿ ಸರ್. ಮೀಡಿಯಾ ನಿಮ್ಗೆ ನೋವಾಗ್ತದೆ ಸರ್. ಅವ್ರು ಬೀದರ್ನಲ್ಲಿ ಬಂದು ಇದ್ ಮಾಡ್ತಾರೆ. ಉಚ್ಚಾಟನೆ ಮಾಡ್ಬೇಕು ಅವ್ರನ್ನ, ಉಚ್ಚಾಟನೆ ಮಾಡ್ಬೇಕು. ನಾವು ಅಲ್ಲಿಂದ ಬಂದಿರೋದು. ಇಲ್ಲ, ಅವ್ರು ಏಕ ಯಡಿಯೂರಪ್ಪ ಅವ್ರು ಕಷ್ಟಪಟ್ಟು ಪಕ್ಷ ಕಟ್ಟಿರೋದ್ರಿಂದ ಅವ್ರನ್ನ ಏಕವಚನದಲ್ಲಿ ನೀನು ತಾನು ಅಂತ ಮಾತಾಡ್ತಾನೆ.
ಉಚ್ಚಾಟನೆ ಮಾಡಿ ಸರ್ ಅವ್ರನ್ನೆಲ್ಲ.
ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರಗಳು.
ನಿಮ್ಗೆ ಆಗಲ್ಲ ಅಂತಂದ್ರೆ ಹೈಕಮಾಂಡ್ ಗಮನಕ್ಕೆ ತರ್ಬೇಕು ಸರ್ ನೀವು.
ನಮ್ಮ ಜೊತೆಗೆ.
ನಾನು ಹೇಳಿದೆ ಸುಮ್ಮನೆ ಬೇಡ. ಅಣ್ಣ ಆಯ್ತು, ದಯಮಾಡಿ ನಿಮ್ಮ ನೋವು ಅರ್ಥ ಆಗಿದೆ ಅಣ್ಣ, ನಿಮ್ಮ ನೋವು ಅರ್ಥ ಆಗಿದೆ, ನಿಮ್ಮ ನೋವು ಅರ್ಥ ಆಗಿದೆ. ನಿಮ್ಮ ಧ್ವನಿಯ ಕೆಲಸ ಮಾಡ್ತೀವಿ ನಾವು. ಭಾರತ್ ಮಾತಾ ಕಿ. ಅಣ್ಣ, ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ. ಅಣ್ಣ ಕುತ್ಕೊಳ್ಳಿ, ನಿಮ್ ನೋವು ಅರ್ಥ ಆಗೈತಿ ಅಣ್ಣ, ನಿಮ್ ನೋವು ಅರ್ಥ ಆಗೈತಿ.
ಸರ್,
ನಿಮ್ಮ ಭಾವನೆಗಳು
ತಾಕತ್ ಪ್ರಶ್ನೆ ಸರ್ ಅದು ಹೇಳ್ತಿರೋದು ಅವರು, ನೋವು ಪ್ರಶ್ನೆ ಅಲ್ಲ.
ನಿಮ್ಮ ಭಾವನೆಗಳು ಅರ್ಥ ಆಗಿದೆ
ಯತ್ನಾಳ್ಗೆ
ಅಣ್ಣ, ಭಾವನೆಗಳು ಅರ್ಥ ಆಗಿದೆ. ಇಲ್ಲಿ ಇಲ್ಲಿ ನಾವೆಲ್ಲ ನಿಮ್ಮ ಪರವಾಗಿ ಬಂದಿರೋದು.
ಒಬ್ಬನು ಕೆಲಸಕ್ಕಾಗಲ್ಲ. ಯತ್ನಾಳ್ಗೂ ಒಬ್ಬ ಒಬ್ಬ ಎಂ ಎಲ್ ಎ ಕೆಲಸ ತಾಕತ್ತಿಲ್ಲ. ಉಚ್ಚಾಟನೆ ಮಾಡಿ.
ಆಯ್ತು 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 ಅಣ್ಣ, ನಿಮ್ಮ ಭಾವನೆಗಳು ಅಣ್ಣ, ನಿಮ್ಮ
ಯತ್ನಾಳ್ಗೂ ಒಬ್ಬ ಎಂ ಎಲ್ ಎ ತಾಕತ್ತಿಲ್ಲ. ಉಚ್ಚಾಟನೆ ಮಾಡಿ ಯತ್ನಾಳ್ ಅವರು. ನಮ್ಮಂತ ಕಾರ್ಯಕರ್ತರಿಗೆ ನೋವು ಆಗ್ತಾ ಇದೆ. ನಮ್ಮಂತ ಉಚ್ಚಾಟನೆ ಮಾಡಿ, ಉಚ್ಚಾಟನೆ ಮಾಡಿ, ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿ.
ನಿಮ್ಮ ಭಾವನೆ ಅರ್ಥ ಆಗಿದೆ.
ಕಾಂಗ್ರೆಸ್ ಏಜೆಂಟ್ರು, ಕಾಂಗ್ರೆಸ್ ಏಜೆಂಟ್ರು,
ಯಡಿಯೂರಪ್ಪ ಹೆಸರಲ್ಲಿ ಇಡೀ ರಾಜ್ಯನ ಗೆಲ್ಲುತ್ತೆ, ಅವನತ್ರ ಗೆಲ್ಲಕ್ಕಾಗತ್ತಾ?
ಕಾಂಗ್ರೆಸ್ ಏಜೆಂಟ್ರು, ಕಾಂಗ್ರೆಸ್.
ಆಯ್ತು,
ಅವರು ಎಂ ಪಿ ಎಲೆಕ್ಷನ್ ತನ್ನ ಕ್ಷೇತ್ರದಲ್ಲಿ ಲೀಡ್ ಕೊಡ್ತಾ ಅವನು ಒಬ್ಬ ಲೀಡ್
ಮಾತಾಡಾದ್ಮೇಲೆ ಮಾತಾಡಾದ್ಮೇಲೆ.
ಸರ್, ಇನ್ನ ಒಬ್ಬೊಬ್ರು ಕೇಳ್ತಾವ್ರೆ, ಇನ್ನ ಒಬ್ಬೊಬ್ರು ಕೇಳ್ತಾವ್ರೆ. ಉಚ್ಚಾಟನೆ ಮಾಡಿ ಸರ್ ಅವನ್ನ. ಅವ್ನು ಇಲ್ಲ ಅಂದ್ರೆ ಕರ್ನಾಟಕ ಇನ್ನ ಚೆನ್ನಾಗಿರ್ತದೆ. ಉಚ್ಚಾಟನೆ ಮಾಡಿ ಬಿಸಾಕಿ ಸರ್. ಅವನಿಂದ ಏನು ಆಗಲ್ಲ, ಲಾಸ್ ಆಗದ್ ನಮ್ಗೆ, ನಮ್ ಹಿಂದುತ್ವ ಕ್ಲಾಸ್ ಆಗೋದು. ಅವನು ಹಾಕೊಂಡ್ರೆ ಹಿಂದುತ್ವ ನಾಯಕ ಅವನು, ಅವನ ಉಗ್ದ ಆಚೆ ಅಟ್ಟಿ.
ಸರ್, ನೀವು ಮೈಸೂರಲ್ಲಿ ಬಂದು ಪ್ರೆಸ್ ಮೀಟ್ ಮಾಡ್ತೀರಾ, ಅವರು ಬೀದರಲ್ಲಿ ಕುಂತ್ಕೊಂಡು ಪ್ರೆಸ್ ಮೀಟ್ ಮಾಡ್ತಾರೆ. ನೀವಿಬ್ರು ಮಧ್ಯೆ ಕಾರ್ಯಕರ್ತರಿಗೆ ನೋವಾಯ್ತದೆ. ನೀವೇನ್ ಸರ್? ಇರಿ ಸರ್, ನಾವು ಕೆಲಸ ಬಿಟ್ಬಿಟ್ಟು ಬಂದಿರೋದು. ಯತ್ನಾಳ್ ಉಚ್ಚಾಟನೆ ಮಾಡೋದು ಸರ್,
ಯಾರ್ಯಾರು ವಿರೋಧ ಮಾಡಿ ಎಲ್ಲ ಉಚ್ಚಾಟನೆ ಮಾಡಿಸಿ ಸರ್. ನೀವು ಹೋರಾಟ ಮಾಡಿ ಸರ್, ನಿಮ್ ಜೊತೆ ನಾವು ಆಗ್ಲಿ. ಇಪ್ಪತ್ತೈದು ವರ್ಷದಿಂದ ಕಾರ್ಯಕರ್ತರು ಸರ್ ನಾವು.
ಯತ್ನಾಳ್ ಉಚ್ಚಾಟನೆ ಮಾಡಿ ಸರ್.
ಸರ್, ಇಪ್ಪತ್ತೈದು ವರ್ಷದಿಂದ ನಮ್ಮ ಮನೆ ದುಡ್ಡು ತಗೊಂಬಂದ್ ಮಾಡಿದೀವಿ. ಅವ್ನ್ ಯಾವನ ಬಂದ ಅಂದ್ಬಿಟ್ಟು ಉಗ್ದ ಆಚೆ ಅಟ್ಟಿ ಸರ್. ಎಲ್ಲರೂ ಸೇರ್ಕೊಂಡು ಕೇಂದ್ರ ಗಮನಕ್ಕೆ ತಗೊಂಬನ್ನಿ ಸರ್. ಯಾರು ಸರ್ ಅವರು? ಪಾರ್ಟಿ ಎಕ್ಕುಟ್ಟಿಸ್ತಾವ್ರೆ ಕಾರ್ಯಕರ್ತರು ನೋವು ಸರ್ ಅದು.
ಸರ್, ನಮ್ ಕಡೆ ಒಂದ್ ಗಾದೆನೇ ಇದೆ, ಕೂಸನ್ನು ತೊಟ್ಟಲ್ಲು ಹಾಕಿ ಕುಂಡೆನು ಜಿಗ್ತಾರೆ ಅಂತ.
ನಮ್ಮ ಮನೆಯವರು ಕೇಳ್ತಾರೆ,
ಆ ತರ ಏನಾರು ಹೈಕಮಾಂಡ್ ಮಾಡ್ತಾ ಇದೆಯಾ ಸರ್? ಆ ತರ ಮಾಡ್ತಾ ಇದೆಯಾ ಸರ್? ಅಲ್ಲೇನಾರು ಇದಾರ? ಇರಿ ಸರ್, ಇರಿ ಸರ್, ಇರಿ ಸರ್. ಹಾ, ಮೀಡಿಯಾ ನಮ್ಗೆ ನೋವಾಗ್ತಲ್ಲ ಸರ್. ಅವ್ರು ಮೀಡಿಯಾದಲ್ಲಿ ಇದು ಮಾಡ್ತಾರೆ, ಉಚ್ಚಾಟನೆ ಮಾಡ್ಬೇಕು ಅವ್ರನ್ನ, ಉಚ್ಚಾಟನೆ ಮಾಡ್ಬೇಕು. ನಾವು ಅಲ್ಲಿಂದ ಬಂದಿರೋದು. ಇಲ್ಲ, ಅವ್ರು ಏಕ ಯಡಿಯೂರಪ್ಪ ಅವರು ಕಷ್ಟಪಟ್ಟು ಪಕ್ಷ ಕಟ್ಟಿರೋದ್ರಿಂದ ಅವ್ರನ್ನ ಏಕವಚನದಲ್ಲಿ ನೀನು ತಾನು ಅಂತ ಮಾತಾಡ್ತಾನೆ.
ಉಚ್ಚಾಟನೆ ಮಾಡಿ ಸರ್ ಅವ್ರನ್ನೆಲ್ಲ.
ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರಗಳು.
ನಿಮ್ಗೆ ಆಗಲ್ಲ ಅಂತಂದ್ರೆ ಹೈಕಮಾಂಡ್ ಗಮನಕ್ಕೆ ತರ್ಬೇಕು ಸರ್ ನೀವು.
ನಮ್ಮ ಜೊತೆಗೆ.
ಪಾರ್ಟಿಗಿಂತ
ಬೇಡ.
ಅಣ್ಣ ಆಯ್ತು, ದಯಮಾಡಿ ನಿಮ್ಮ ನೋವು ಅರ್ಥ ಆಗಿದೆ ಅಣ್ಣ, ನಿಮ್ಮ ನೋವು ಅರ್ಥ ಆಗಿದೆ, ನಿ- ನಿಮ್ಮ ನೋವು ಅರ್ಥ ಆಗಿದೆ. ನಿಮ್ಮ ಧ್ವನಿಯ ಕೆಲಸ ಮಾಡ್ತೀವಿ ನಾವು. ಭಾರತ್ ಮಾತಾ ಕಿ. ಅಣ್ಣ, ಭಾರತ್ ಮಾತಾ ಕಿ. ಭಾರತ್ ಮೊಬೈಲ್ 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 ಜನತಾ ಪಾರ್ಟಿಗೆ ಮೊಬೈಲ್. ನಿಮ್ ನೋವು ಅರ್ಥ ಆಗೈತಿ ಅಣ್ಣ, ನಿಮ್ ನೋವು ಅರ್ಥ ಆಗೈತಿ. ನಿಮ್ಮ ಭಾವನೆಗಳು
ಒಬ್ಬನು ಕೆಲಸಕ್ಕಾಗಲ್ಲ. ಯತ್ನಾಳ್ಗೂ ಒಬ್ಬ ಒಬ್ಬ ಎಂ ಎಲ್ ಎ ಕೆಲಸ ತಾಕತ್ತಿಲ್ಲ, ಉಚ್ಚಾಟನೆ ಮಾಡಿ. ಯತ್ನಾಳ್ಗೂ ಒಬ್ಬ ಎಂ ಎಲ್ ಎ ತಾಕತ್ತಿಲ್ಲ, ಉಚ್ಚಾಟನೆ ಮಾಡಿ. ಯತ್ನಾಳ್ ಅವರು ನಮ್ಮಂತ ಕಾರ್ಯಕರ್ತರಿಗೆ ಆಗ್ತದೆ, ನಮ್ಮಂತ ಕಾರ್ಯಕರ್ತರು ಆಗ್ತದೆ. ನಾವು ಮಾಡೋದು ಆಯ್ತಲ್ಲ, ಆಡಳಿತ ವರ್ಗ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿ, ಉಚ್ಚಾಟನೆ ಮಾಡಿ, ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿ.
ನಿಮ್ಮ ಭಾವನೆಗಳು ಅರ್ಥ ಆಗಿದೆ.
ಇಡೀ ರಾಜ್ಯನ ಗೆಲ್ಲುತ್ತೆ, ಅವನನ್ನು ಗೆಲ್ಲಕ್ಕಾಗುತ್ತಾ?
ಅವರು ಎಂ ಪಿ ತನ್ನ ಕ್ಷೇತ್ರದಲ್ಲಿ ಕೊಟ್ಟಾಗಿಲ್ಲ.
ಕಾರ್ಯಕರ್ತರು
ಅವನು ಒಬ್ಬ ಲೀಡರ್.
ಬೇಡ ಕಾರ್ಯಕರ್ತರು ಸದಸ್ಯತ್ವ ನಾವು ಮಾಡಿಸ್ಬೇಕು, ನಾವು ಕೇಳಬೇಕು, ಓಟ್ ನಾವು ಕೇಳಬೇಕು. ಯಾವ
ಅವನೊಬ್ಬನೇ ಇದ್ದು, ನಾವು ಹಿಂದೂಗಳೇ, ನಾವು ಹಿಂದೂಗಳೇ, ನಮ್ಮ ರಕ್ತ ಹಿಂದೂ.
ಯಾಕೆ ಕ್ಯಾಮ್ರಾ ಎತ್ಕೊಂಡು ಅಲ್ಲಿ?